ಹಾಯ್ ಎಲ್ರಿಗೂ ನಮಸ್ತೆ. ನೋಡಿ, ನಾವು ಈ ದಿನ ಒಂದು ಎಕರೆ ಹತ್ತು ಗುಂಟೆ ಒಂದು ಒಳ್ಳೆ ಕೃಷಿ ಜಮೀನನ್ನ ನೋಡೋಕೆ ಹೋಗ್ತಿದ್ದೀವಿ. ಈ ಸ್ಟೇಟ್ ಹೈವೇಯಿಂದ ತುಂಬ ಹತ್ರ ಆಗುತ್ತೆ. ಹಾಗೆ ಬೆಂಗಳೂರು ಮಂಗಳೂರು ಹೈವೇಯಿಂದ ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇವಾಗ ನಾವೊಂದು ಸ್ಟೇಟ್ ಹೈವೇ ನಿಮಗೆ ತೋರಿಸ್ದಲ್ವ ವಿಡಿಯೋದಲ್ಲಿ, ಸ್ಟೇಟ್ ಹೈವೇಯಿಂದ ಕೇವಲ ಒಂದು ಅರ್ಧ ಕಿಲೋಮೀಟ್ರಲ್ಲಿ ಈ ಪ್ರಾಪರ್ಟಿ ಇದೆ. ಒಂದು ಎಕರೆ ಹತ್ತು ಗುಂಟೆ ಬರುತ್ತೆ. ಸಖತ್ತಾಗಿದೆ. ಪಕ್ಕದಲ್ಲೇ ಮನೆಗಳಿದೆ ನೋಡಿ. ಒಂದು ನಿಮ್ಗೆ ಇಲ್ಲಿಂದನೇ ನೋಡಿ ಕಾಣುತ್ತೆ. ಕೆಲ ಕೆಳಗಡೆ ಜೋಳ ಎಲ್ಲ ಹಾಕಿದ್ರು ನೋಡಿ, ಫೆನ್ಸಿಂಗು. ಇಲ್ಲಿ ತನಕ ಪ್ರಾಪರ್ಟಿ ಬರುತ್ತೆ. ಸೊ ಒಂದು ಒಳ್ಳೆ ಬೆಟ್ಟ ಗುಡ್ಡದ ವ್ಯೂ ಸಿಗುತ್ತೆ. ಎಲ್ಲ ತೆಗೆದು ನೀಟ್ ರೆಡಿ ಮಾಡಿದ್ದಾರೆ ಜಾಗನ. ಒಳ್ಳೆ ಲೊಕೇಶನಲ್ಲಿ ಪ್ರಾಪರ್ಟಿ ಇದೆ. ಒಂದು ಸಣ್ಣ ಪ್ರಾಪರ್ಟಿ, ಒಂದು ಎಕರೆ ಒಂದೂವರೆ ಎಕರೆ ಹುಡುಕ್ತಿರೋರಿಗೆ ಇದು ಚಿನ್ನದಂಥ ಪ್ರಾಪರ್ಟಿ. ಸಖತ್ತಾಗಿದೆ. ಎಲ್ಲ ಮರಗಳಿದ್ದಿದ್ದೆಲ್ಲ ನೀಟಾಗಿ ಕ್ಲೀನ್ ಮಾಡಿಸಿ ನೋಡಿ ರೆಡಿ ಮಾಡಿದ್ದಾರೆ. ಹಿಂದೆ ಜೋಳ ಇದೆಯಲ್ಲ, ಇಲ್ಲಿ ತನಕ ಪ್ರಾಪರ್ಟಿ ಬರುತ್ತೆ. ಸೊ ಸಖತ್ತಾಗಿದೆ ಪ್ರಾಪರ್ಟಿ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ಸು ಸಮಸ್ಯೆಗಳು ಏನೂ ಇಲ್ಲ. ಬೆಂಗಳೂರು ಮಂಗಳೂರು ಹೈವೇಯಿಂದನೂ ಸ್ಟ್ರೈಟ್ ಒಂದೇ ರೋಡು. ಸಖತ್ತಾಗಿದೆ ಪ್ರಾಪರ್ಟಿ. ಸಾಯಿಲ್ ಕೂಡ ನೋಡಿ, ನೋಡ್ತಿದ್ರೆ ಎಷ್ಟು ಚೆನ್ನಾಗಿದೆ ಅಂತ. ಒಂದು ಸ್ಕ್ವೇರ್ ಶೇಪಲ್ಲಿ ಈ ಪ್ರಾಪರ್ಟಿ ಬರುತ್ತೆ. ಹಾಗೆ ಒಂದು ಒಳ್ಳೆ ವ್ಯೂ ಇದೆ ಜಾಗದಿಂದ. ಒಟ್ಟಾರೆ ಹೇಳೋದಾದರೆ ಒಳ್ಳೆ ಪ್ರಾಪರ್ಟಿ. ಒಂದು ಬೋರ್ವೆಲ್ ತಕ್ಕೊಂಡ್ರೆ ಸೂಪರಾಗಿರುತ್ತೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಟೋಟಲಾಗಿ ನಲವತ್ತೆಂಟು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸೊ ಒಂದು ಒಳ್ಳೆ ಜಾಗ, ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಇನ್ನು ಹಾಸನ, ಚಿಕ್ಕಮಗಳೂರು, ಸಕಲೇಶ್ಪುರ, ಮಡಿಕೇರಿ ಈ ಭಾಗದಲ್ಲಿ ಪ್ರಾಪರ್ಟಿಗಳು ನಿಮ್ದು ಯಾವುದಾದ್ರೂ ಸೇಲ್ಗಿದ್ದರೆ ದಯವಿಟ್ಟು ಕಾಲ್ ಮಾಡಿ. ನಮ್ಮ ಹತ್ರ ಕ್ಲೈಂಟ್ಸ್ಗಳಿರ್ತಾರೆ. ಸೊ ಹಾಗಾಗಿ ನಿಮಗೆ ಒಂದು ಒಳ್ಳೆ ಪ್ರಾಪರ್ಟಿ ಒಳ್ಳೆ ಪ್ರೈಸ್ಗೆ ನಿಮಗೆ ಮಾಡಿಸ್ಕೊಡ್ತೀವಿ. ಒಂದು ಸುಂದರವಾದಂಥ ಜಾಗ ಇದು, ತುಂಬ ಚೆನ್ನಾಗಿದೆ. ಪ್ಯೂರ್ಲಿ ಫಾರ್ಮ್ ಲ್ಯಾಂಡ್ ಅಂತ ಹೇಳ್ಬೋದು. ಕೃಷಿಗೆ ಹೇಳ್ಮಾರಿಸಿದಂಥ ಜಾಗ ಇದು. ಹಾಗೆ ಒಂದು ಮನೆ ಕಟ್ಕೊಂಡಿರೋಕ್ಕೆ ಒಳ್ಳೆ ವ್ಯೂ ಇದೆ, ಸಖತ್ತಾಗಿದೆ, ಸೇಫ್ಟಿ ಜಾಗ, ಎಲೆಕ್ಟ್ರಿಸಿಟಿ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಸೊ ಬ್ಯೂಟಿಫುಲ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ಇದು. ಇದೇ ಥರ ಪ್ರಾಪರ್ಟಿ ಅಪ್ಡೇಟ್ಸ್ಗಾಗಿ ನಿಮ್ಮ ಡ್ರೀಮ್ ಪ್ರಾಪರ್ಟೀಸ್ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.